ಫೇಮು ನೋಡ್ಕೊಂಡು ಬಂದವರಿಗೆ ಮತ್ತು ಒಮ್ಮೆಲೆ ನೋಡೋಕೆ ಎರಡು ಎರಡು ಡಿಫ್ರೆನ್ಸ್ ಇದೆ. ಒಮ್ಮೆಲೆ ನೋಡಿದಾಗ ಕಂಟ್ರೋಲ್ ಸಿಗಲ್ಲ ಯೂಶ್ವಲಿ. ಇವ್ರು ನೋಡ್ಕೊಂಡೇ ಬಂದಿದ್ದಾರೆ, so it doesn't make any difference. ಆ ಸೇಮ್ ಒಂದೇ ಲೆವೆಲಲ್ಲಿತ್ತು. ಸೊ ಅದು ಆ, appu ಅವರು ಸ್ಟಾರ್ಡಮ್ಮ ಶುರುವಾಗಲ್ಲ ಶು initially he was not that confident. ನನ್ನ ಲೆಕ್ಕದಲ್ಲಿ ಅವ್ರು ಮಾತಾಡುವಾಗ ಮನೆಯವ್ರು ಹೇಳ್ತಾ ಇದ್ರು ಒಂದು ಪಿಕ್ಚರ್ ಮಾಡಬೇಕು ಅಷ್ಟೇ ಇದ್ದಿದ್ದು. Later later it really took a great. ಆಮೇಲೆ ಕಷ್ಟಪಡ್ತಾಯಿದ್ರು. ಇನ್ನೊಂದು ಫಿಸಿಕಲಿ ಫಿಟ್ ಆಗಿದ್ದರು. ಆ ಬ್ಯಾಕ್ ಫ್ಲಿಪ್ಸು, ಈವನ್ ಮೊನ್ನೆ ತನಕ ನಾನು ಹೇಳೋದು, ಆ ಕಂಟ್ರೋಲ್ ಓವರ್ the body ಇದೆಯಲ್ಲ, ಡ್ಯಾನ್ಸ್ ಆಗಲಿ ಫೈಟ್ ಆಗಲಿ, ಒಬ್ಬ ನಾಯಕ ನಟನಿಗೆ ಏನೆಲ್ಲ ಕ್ವಾಲಿಫಿಕೇಷನ್ ಅಂತ ಬೇಕು. I think he was first ಪಿಕ್ಚರಿಂದಲೂ automatic ಇದೆ. He had dance, fights, nothing to compromise ಇಲ್ಲ. ಅಫ್ಕೋರ್ಸ್ ಆ್ಯಕ್ಟಿಂಗ್ ಫಸ್ಟ್ ಪಿಕ್ಚರಿಂದ ಎವ್ರಿ ಪಿಕ್ಚರ್ ಒಂದೊಂದು ಸ್ಟೆಪ್ ಮೇಲೇ ಹೋಗ್ತಾಯಿದ್ರು. ಸೊ ಆ್ಯಕ್ಟಿಂಗಲ್ಲಿ ನಾನು ಹೇಳೋದು ಪ್ರೌಢತೆ, that's maturity ತುಂಬ ರೇರ್ ಕೇಸ್. ಯಾಕೆಂದರೆ ಫ್ಯಾಮಿಲಿ ಆಡಿಯನ್ಸನ್ನು ತಗೊಂಡು ಬರೋಕ್ಕೆ ಇಟ್ಸ್ ಬರೀ ಆ್ಯಕ್ಷನ್ ಅಥವಾ ಮಾಸ್ ಡೈಲಾಗ್ಸ್ ಮಾತ್ರ ಸಾಲಲ್ಲ. ಫ್ಯಾಮಿಲಿ ಆಡಿಯನ್ಸ್ ಅಂದರೆ ಬೇಸಿಕಲಿ ಆ ಕಥೆನ ಕಂಟ್ರೋಲಾಗಿ ತಗೊಳ್ಳೋ ಕೆಪಾಸಿಟಿ ಬೇಕು. ಅಫ್ಕೋರ್ಸ್ ಶಿವನಿಗೆ ಇದೆಲ್ಲ ಎಲ್ಲ ಎಲ್ಲ ದೊಡ್ಡವ್ರಿಗೆ ಇರುತ್ತೆ ಎಕ್ಸ್ಪೀರಿಯನ್ಸಲ್ಲಿ. ಇವರು ಇನ್ಸ್ಟೆಂಟ್, I think ಮೂರನೇ ನಾಲ್ಕನೇ ಪಿಕ್ಚರಿಗೆ ಟೋಟಲ್, ಇವತ್ತಿಗೆ ಹೇಳ್ತೀನಿ, ಟೋಟಲ್ ಫ್ಯಾಮಿಲಿ ಬಂದು ಕುತ್ಕೊಳ್ಳೋ ಒಂದು ಹೀರೋ ಅಂದರೆ ಡೆಫಿನೆಟ್ಲಿ appu ಪಿಕ್ಚರ್ಗೆ ಎಲ್ಲರೂ ಕಣ್ಣು ಮುಚ್ಕೊಂಡು ಏನಿಲ್ಲ ಮನೆಯವ್ರನ್ನ ಎಲ್ಲ ಕರ್ಕೊಂಡು ಹೋಗಿ ಕೂತ್ಕೋತಾರೆ. ಸೊ ಆ ಕಂಟ್ರೋಲ್ ನಾನು ಹೇಳಿದ ಮೆಚುರಿಟಿ ಇನ್ ಪರ್ಫಾರ್ಮೆನ್ಸ್, ಆ್ಯಕ್ಟಿಂಗಲ್ಲಿ ಅಷ್ಟು ಮೆಚು ಅಷ್ಟು ಮೆಚುರಿಟಿ ಇತ್ತು ಅವರಿಗೆ.